Thirthahalli police ಠಾಣೆ ವ್ಯಾಪ್ತಿಯ ಸುಂಕದಹೊಳೆ ಗ್ರಾಮದ ಬಳಿ ನದಿಯಲ್ಲಿ ಯಾರೋ ವ್ಯಕ್ತಿಯ ಶವ ತೇಲುತ್ತಿದೆ ಅಂತ ಸ್ಥಳೀಯ ಗ್ರಾಮಸ್ಥರು 112 ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಲೋಕೇಶ್ ಮತ್ತು ಸದಾತ್ ಎಂಬ agumbe ಠಾಣೆಯ ಪಿಸಿಗಳು ಆತನ ಪ್ರಾಣ ಉಳಿಸಿ Thirthahalli ಯ ಜೆಸಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಪೊಲೀಸರು ತಡ ಮಾಡದೆ ತೋರಿದ ಸಮಯ ಪ್ರಜ್ಞೆಯಿಂದ ಓರ್ವ ವ್ಯಕ್ತಿಯ ಜೀವ ಉಳಿದಂತಾಗಿದೆ. Thirthahalli ಪೊಲೀಸ್ ಠಾಣೆ ವ್ಯಾಪ್ತಿಯ ಸುಂಕದಹೊಳೆ ಗ್ರಾಮದ ಬಳಿ ನದಿಯಲ್ಲಿ ಯಾರೋ ವ್ಯಕ್ತಿಯ ಶವ ತೇಲ್ತಿದೆ ಅಂತ ಹೇಳಿ ಸ್ಥಳೀಯ ಗ್ರಾಮಸ್ಥರು 112 ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಲೋಕೇಶ್ ಹಾಗೂ ಸದಾತ್ ಎಂಬ agumbe ಠಾಣೆಯ ಪಿಸಿಗಳು ಆತನ ಪ್ರಾಣವನ್ನ ಉಳಿಸಿ Thirthahalli ಯ ಜೆಸಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಪೊಲೀಸರು ತಡ ಮಾಡದೆ ತೋರಿದ ಸಮಯ ಪ್ರಜ್ಞೆಯಿಂದ ಓರ್ವ ವ್ಯಕ್ತಿಯ ಜೀವ ಉಳಿದಂತಾಗಿದೆ.